ಹೊಸಕೋಟೆ ತಾಲೂಕಿನ ಇಟ್ಟಸಂದ್ರ ಗ್ರಾಮದಲ್ಲಿ ವಿವಿಧ ಇಲಾಖೆಯ ಸಹಯೋಗ ಹಾಗೂ ಕೃಷಿ ವಿದ್ಯಾಲಯ ಹಾಗೂ ಕೃಷಿ ಮಹಾವಿದ್ಯಾಲಯ ಜಿಕೆವಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಇಟ್ಟಸಂದ್ರ ಕೃಷಿ ವೈಭೋಗ ಕೃಷಿ ವಸ್ತು ಪ್ರದರ್ಶನ ಹಾಗೂ ವಿದ್ಯಾರ್ಥಿಗಳು ಕಳೆದ 3 ತಿಂಗಳಿಂದ ವಿವಿಧ ಬೆಳೆಗಳನ್ನು ಬೆಳೆದಿದ್ದು ಅದನ್ನು ಸ್ಥಳೀಯ ಶಾಸಕ ಶರತ್ ಬಚ್ಚೇಗೌಡ ವೀಕ್ಷಣೆ ಮಾಡಿದ್ರು.
ಹೆಚ್ಚಾಗುತ್ತೆ ಸರ್. ಮತ್ತೆ ಇದಕ್ಕೆ
ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಪದವಿ ಪಡೆದ ವಿದ್ಯಾರ್ಥಿಗಳು 3 ತಿಂಗಳು ವಾಸ್ತವ್ಯ ಹೂಡಿ ಯಾವ ಯಾವ ರೀತಿಯಲ್ಲಿ ಕೃಷಿ ಪದ್ಧತಿಯನ್ನ ಬಳಸಿಕೊಂಡು ಬೆಳೆ ಬೆಳೆಯಬಹುದು ಎಂಬುದರ ಬಗ್ಗೆ ಇಲ್ಲಿನ ಜನರಿಗೆ ತಿಳಿಸುವುದು ಉತ್ತಮವಾದ ಸಂಗತಿಯಾಗಿದೆ. ರೈತರು ತಾವು ಬೆಳೆಯುವ ಬೆಳೆಯಿಂದ ಆದಾಯ ಗಳಿಸುವುದು ಹೇಗೆ, ಅಭಿವೃದ್ಧಿ ಹೊಂದುವುದು ಹೇಗೆ ಎಂಬುದು ತಿಳಿಯಲು ಜಿಕೆವಿಕೆ ಉತ್ತಮ ಕೆಲಸ ಮಾಡುತ್ತಿದೆ ಎಂದು ಅಭಿನಂದಿಸಿದ್ದಾರೆ.
ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಹುಶಃ ನಾನ್ ನೋಡ್ದಂಗೆ, ಕುಲಪತಿಗಳ ಜೊತೆ ನಾವು ಚರ್ಚೆ ಮಾಡ್ದಂಗೆ, ಇಲ್ಲಿ ವಿದ್ಯಾರ್ಥಿಗಳು ಬೆಳೆಗಳನ್ನ ಬೆಳೆದಿರಂತ ಒಂದು ಮಾದರಿ ಆಗಿರ್ಬೋದು, ಅದರ ಬೇರೆ ಬೇರೆ ತಳಿಗಳಾಗಿರ್ಬೋದು, ತಾವು ಇಟ್ಟಸಂದ್ರ ಗ್ರಾಮಸ್ಥರವ್ರಿಗೆ ಕೊಟ್ಟ ಒಂದು ಸಹಕಾರದಿಂದ ನನ್ನ ಒಂದು ಅನುಭವದಲ್ಲಿ ನಾನ್ ನೋಡ್ದಂಗೆನೆ ಅತ್ಯುತ್ತಮವಾದಂತ ಒಂದು ಪ್ರದರ್ಶನನ ನಾವಿಲ್ಲಿ ಇಟ್ಟಸಂದ್ರ ಗ್ರಾಮದಲ್ಲಿ ನೋಡಿದೀವಿ. ಆದ್ರಿಂದ ಇಲ್ಲಿರ್ತಕ್ಕಂಥ ರೈತರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಅವರು ಬೆಳಕು ಚೆಲ್ಲಂದ್ರಾಗಿರ್ಬೋದು, ಉಲ್ಲಾಸ್ ಅವರು ನಮಗೆ ತಿಳುವಳಿಕೆ ಆಗಿರ್ಬೋದು, ಗೋಪಾಲನ್ ಮಾತಾಡೋದಾಗಿರ್ಬೋದು, ದಿನ ಇವತ್ತು ರೈತನ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿದೆ ಅಂತಂದ್ರೆ, ಬಹುಶಃ ಈ ಒಂದು ಕಸಬ್ನ ಮುಂದಿನ ದಿನಗಳಲ್ಲಿ ಹೆಂಗ್ ಮಾಡ್ಕೊಂಡು ಹೋಗೋದು, ನಮ್ಮ ಮಕ್ಕಳಿಗೆ ರೈತನಾಗಿ ಕಸಬ್ನ ಹೆಂಗ್ ಕೊಡೋದು ಅಂತ ಒಂದು ಆತಂಕ ಎಲ್ಲರಿಗೂ ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಪ್ರಕೃತಿಯ ವಿಕೋಪಗಳಾಗಿರ್ಬೋದು, ಕುಸಿತಿರ್ತಕ್ಕಂಥ ಅಂತರ್ಜಲಗಳಾಗಿರ್ಬೋದು, ಈ ಎಲ್ಲ ಸಮಸ್ಯೆಗಳು ಯಾವ ಮಟ್ಟಕ್ಕಾಗಿದೆ ಅಂತಂದ್ರೆ, ಇವತ್ತು 100 ವರ್ಷಕ್ಕೊಮ್ಮೆ ಅಥವಾ 1000 ವರ್ಷಕ್ಕೊಮ್ಮೆ ಆಗಂತ ಅತಿವೃಷ್ಟಿ ಅನಾವೃಷ್ಟಿಯ ಘಟನೆಗಳೇನವೆ 3-4 ವರ್ಷಕ್ಕೊಮ್ಮೆ ನಾವು ನೋಡ್ತಾ ಇದೀವಿ. ಕಳೆದ ವರ್ಷ ಹೆಂಗಿತ್ತಂತಂದ್ರೆ ವಾಡಿಕೆಗೆ ನಮ್ಗೆ 400-500 mm ಮಳೆ ಆಗಂತದ್ದು 1200 mm ಮಳೆ ಆಯ್ತು. ವಾಡಿಕೆಗಿಂತ 3 ಪಟ್ಟು ಜಾಸ್ತಿ ಮಳೆ ಆಯ್ತು. ಬರೋ ವರ್ಷ ಹೋಗ್ಲಿ ವಾಡಿಕೆ ಎಷ್ಟಾದ್ರೂ ಮಳೆ ಬರ್ತದಂತಂದ್ರೆ ವಾಡಿಕೆಗೆ ನಮ್ಗೆ 400 ಇದ್ರೆ 300 mm ಮಳೆ ಕೂಡ ಬಂದಿಲ್ಲ. ರೈತನ ಯಾವ ತರದಲ್ಲಿ ತಯಾರಾಗಿರ್ಬೇಕು? ಅತಿವೃಷ್ಟಿಗೆ ತಯಾರಾಗಿರ್ಬೇಕಾ, ಅನಾವೃಷ್ಟಿಗೆ ತಯಾರಾಗಿರ್ಬೇಕಾ, ಬೆಳೆ ಎಂತದ್ದು ಹಾಕ್ಬೇಕು? ಇಂಥವಕ್ಕೆಲ್ಲ ಕೂಡ ಬಹುಶಃ ನಾವು ಪರಿಹಾರನ ಇಲ್ಲಿ ಕಂಡುಹಿಡಿತೀವಿ ಅಂತಂದ್ರೆ ಸಾಧ್ಯ ಇಲ್ಲ.
ಬಳಿಕ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಇಟ್ಟಸಂದ್ರ ಗೋಪಾಲ್ ಅವರು ಮಾತನಾಡಿ, ಜಿಕೆವಿಕೆ ವಿದ್ಯಾರ್ಥಿಗಳಿಗೆ ನಮ್ಮ ಗ್ರಾಮಸ್ಥರು ಉತ್ತಮವಾದ ಸೌಕರ್ಯ ತೋರಿದ್ದಾರೆ. ಅದರಂತೆ ಮಕ್ಕಳು ಉತ್ತಮವಾದ ಮಾಹಿತಿಯನ್ನ ರೈತರಿಗೆ ನೀಡಿದ್ದಾರೆ. ಆದ್ದರಿಂದ ಕೃಷಿ ಇಲಾಖೆಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಹಾಗೂ ಇಂತಹ ಮಹತ್ತರ ಕಾರ್ಯ ನಮ್ಮ ಗ್ರಾಮದಲ್ಲಿ ಮಾಡಲು ಸಹಕಾರ ನೀಡಿದ ಶಾಸಕ ಶರತ್ ಬಚ್ಚೇಗೌಡರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು.
ನಮ್ಮ ಊರಿನ ಬಗ್ಗೆ ನಾವು ಹೇಳ್ಕೊಂಡಿರ್ತಕ್ಕಂಥದ್ದು ತಪ್ಪೇನಲ್ಲ. ಕಾರಣ ಏನು ಅಂತಂದ್ರೆ, ವಿದ್ಯಾರ್ಥಿಗಳು ಬಂದಾಗ್ಲಿಂದ ಕೂಡ ಅವರನ್ನ ತಮ್ಮ ಮನೆ ಮಕ್ಕಳಂತೆ ಯಾವುದೇ ಕೊಂದು ಕೊರತೆ ಇಲ್ಲದೆ ಸ್ನೇಹಿತರುಗಳಾಗಿದ್ದು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಬಹಳ ಕೆಲಸವನ್ನು ನಮ್ಮ ಊರಿನ ಮುಖಂಡರುಗಳು ಮಾಡಿದ್ದಾರೆ. ಮನೆಯಲ್ಲಿರಲಿಕ್ಕೆ ಜಾಗ ಇರ್ಬೋದು, ಊಟದ ವ್ಯವಸ್ಥೆಗಳಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ನಮ್ಮ ಮಕ್ಕಳು, ನಮ್ಮ ತಂಗಿಯರು, ನಮ್ಮ ಅಣ್ಣ ತಮ್ಮಂದ್ರು ಅಂತೇಳಿ ಬಹಳಷ್ಟು ವಿಶ್ವಾಸವನ್ನು ತೋರಿಸಿದ್ದಾರೆ. ಯಾಕೆಂತಂದ್ರೆ ಹೊರಗಡೆಯಿಂದ ಬಂದಂಥವರಿಗೆ ವಿಶ್ವಾಸ ತೋರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಆ ವಿಶ್ವಾಸವನ್ನು ನಾವು ತೋರಿಸಿದ್ರೆ ಅವರು ಅದೇ ರೀತಿ ಕೆಲಸವನ್ನು ಮಾಡಲಿಕ್ಕೆ ಉತ್ಸಾಹ ಕೂಡ ಅವರಲ್ಲಿ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಇವತ್ತು ಸರ್ಕಾರಗಳು ಬರ್ತದೆ, ಸರ್ಕಾರಗಳು ಬಂದಾಗ ಜನಗಳಿಗೆ, ರೈತರಿಗೆ ಒಂದು ಆಶ್ವಾಸನೆಗಳನ್ನು ಕೊಡ್ತಾರೆ. ಬೆಲೆ ಏರಿಕೆಗಳಿರ್ಬೋದು, ಸರ್ಕಾರದ ರೈತರಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿರ್ಬೋದು. ಆದರೆ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ, ಸನ್ಮಾನ್ಯ ಶರತ್ ಬಚ್ಚೇಗೌಡರನ್ನ ನಾವು ಪಡೆದಿರ್ತಕ್ಕಂಥದ್ದು. ಕಾರಣ ಏನು ಅಂತಂದ್ರೆ, ಏನಾದರೂ ವಿಧಾನಸೌಧದಲ್ಲಿ ರೈತರ ಬಗ್ಗೆ ಧ್ವನಿ ಎತ್ತಿ ಮಾತನಾಡ್ತಾರೆ, ನೀರಾವರಿ ಬಗ್ಗೆ ಧ್ವನಿ ಎತ್ತಿ ಮಾತನಾಡ್ತಾರೆ, ರೈತರ ಕಷ್ಟ ಸುಖಗಳ ಬಗ್ಗೆ ಧ್ವನಿ ಎತ್ತಿ ಮಾತನಾಡ್ತಾರೆ ಅಂತಂದ್ರೆ ಅದು ಶರತ್ ಬಚ್ಚೇಗೌಡರು ಒಬ್ಬರು ಅಂತಕ್ಕಂಥದ್ದನ್ನ ನಾವು ಮನಗೊಳ್ಬೇಕಾಗ್ತದೆ. ಕಾರಣ, ಈ ಬೆಳೆಗಳನ್ನು ಹೇಗೆ ಬೆಳಿತೀವಿ, ಹೇಗೆ ಸಂರಕ್ಷಣೆ ಮಾಡ್ತೀವಿ, ಯಾವ ರೀತಿ ಕೀಟಕಗಳನ್ನು ನಾವು ಸಾಯಿಸಬೇಕಾದ್ರೆ ಔಷಧಿಗಳನ್ನು ಸಿಂಪಡಿಸ್ತೀವಿ, ಹಾಗೆ ನಾವು ಕೂಡ ನಮ್ಮ ತಾಲೂಕಿನಲ್ಲಿ ಒಂದು ಉತ್ತಮವಾದ ಬೆಳೆ ಬೆಳಿಲಿಕ್ಕೆ ನೀವೆಲ್ಲರೂ ಕೂಡ ನೀರರ್ದಿದ್ದೀರಾ. ನೀರರ್ದಿದ್ದಕ್ಕೆ ಉತ್ತಮವಾದ ಬೆಳೆ ನಮ್ಮಲ್ಲಿ ಸಿಕ್ಕಿದೆ, ಅದು ಶರತ್ ಬಚ್ಚೇಗೌಡರು ಅಂತಕ್ಕಂಥದ್ದನ್ನು ನಾವು ಮನ್ಕೊಳ್ಬೇಕಾಗ್ತದೆ.
ಕಾರಣ ಎಲ್ಲರೂ ಹೋಗ್ತಾರೆ. ರೈತ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಕೆಲಸ ಮಾಡಿದಾಗ ಅದಕ್ಕೆ ಸರಿಯಾದಂತ ಬೆಲೆ ಸಿಗ್ಲಿಲ್ಲ ಅಂತಂದ್ರೆ ಆಗ ರೈತರಿಗೆ ನೋವಾಗ್ತದೆ. ಹಾಗೆ ನಾವು ಕೂಡ ಒಂದು ಉತ್ತಮವಾದ ಬೆಳೆಯನ್ನ ನಾವು ಬೆಳೆಸ್ಕೊಂಡಿದ್ದೀವಿ. ಒಳ್ಳೆ ಫಸಲನ್ನ ಕೊಟ್ಟಿದೆ. ಆ ಫಸಲು ಇವತ್ತು ನಮ್ಮೆಲ್ಲರಿಗೂ ಕೂಡ ಆಶ್ರಯ ಆಗಿ ನಿಲ್ತಾ ಇದೆ. ಇಂಥ ಒಂದು ಸಂದರ್ಭ ಪ್ರತಿ ವರ್ಷ ಪ್ರತಿ ದಿನಗಳಲ್ಲೂ ಕೂಡ ನಮ್ಮ ಜೊತೆ ಆ ಫಸಲು ಇರ್ಲಿ ಅಂತಕ್ಕಂಥದ್ದು, ಈ ರೈತ ಬಾಂಧವರ ಆಶೀರ್ವಾದ ಇರ್ಲಿ ಅಂತಕ್ಕಂಥದ್ದು ನನ್ನ ಆಶಯ.
ಕಾರ್ಯಕ್ರಮದಲ್ಲಿ ಜಿಕೆವಿಕೆ ವಿವಿ ಕುಲಪತಿ ಎಸ್ವಿ ಸುರೇಶ್, ಆಡಳಿತ ಮಂಡಳಿಯ ಉಲ್ಲಾಸ್ ಪ್ರಕಾಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಂದು ದೇವೇಗೌಡ, ಸದಸ್ಯರಾದ ಗ್ಯಾಸ್ ರಮೇಶ್, ಮುಖಂಡರಾದ ಇಟ್ಟಸಂದ್ರ ಬಿ ಗೋಪಾಲ್, ನಾರಾಯಣಪ್ಪ, ಚಂದ್ರಪ್ಪ, ಎಡಿ ಸತೀಶ್, ಸುನೀಲ್ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.